ಸಿಲಿಕಾನ್ ಸಿಟಿಯಲ್ಲಿ ಜನ ಪ್ರಾಣಿಗಳನ್ನ ಸಾಕೋದಕ್ಕೆ ಹಿಂದು ಮುಂದು ನೋಡ್ತಾರೆ. ಇನ್ನೂ ಕೆಲ ಪ್ರಾಣಿ ಪ್ರಿಯರು ಬೆಕ್ಕು ಅಥವಾ ನಾಯಿಯನ್ನ ಮನೆಯಲ್ಲಿ ಸಾಕ್ತಾರೆ. ಇಲ್ಲಿ ಪ್ರಾಣಿಗಳನ್ನ ಸಾಕೋದು ತುಂಬಾ ಕಷ್ಟ ಅಂತ ತುಂಬಾ ಜನ ಅನ್ಕೊಳ್ತಾರೆ. ಇನ್ನೂ ಅಪರೂಪದಲ್ಲಿ ಅಪರೂಪ ಎಂಬಂತೆ ಕೆಲವರು ಹಾಲ್ ಮಾರಿ ಹಣ ಮಾಡೋದಕ್ಕೆ ಹಸುಗಳನ್ನ ಸಾಕ್ತಾರೆ. ಆದ್ರೆ ಇಲ್ಲೊಬ್ರು ಉದ್ಯಮಿ ರಂಜಿತಾ ಎಂಬವರು ಬೆಂಗಳೂರಿನಂತಹ ದೊಡ್ಡ ನಗರದಲ್ಲಿ ಇದ್ಕೊಂಡೆ ತನ್ನ ಅರಮನೆಯಲ್ಲಿ, ಅಂದ್ರೆ ತಮ್ಮ ಮನೆಯಲ್ಲಿ ವಿಶ್ವದ ಅತ್ಯಂತ ಕುಬ್ಜ ಹಸುಗಳಲ್ಲಿ ಒಂದಾದ ಪುಂಗನೂರು ಹಸುಗಳನ್ನ ಸಾಕ್ತಿದ್ದಾರೆ.
Cute little cows, Lakshmi Narayana.
Punganur ಹಸು ಭಾರತದ ಅಪರೂಪದ ಮತ್ತು ಪ್ರಾಚೀನ ತಳಿಯ ಹಸುವಾಗಿದ್ದು, ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಪುಂಗನೂರು ಈ ಹಸುವಿನ ಮೂಲವಾಗಿದೆ. ಕೇವಲ ಎರಡೂವರೆ ಅಡಿಗಳಷ್ಟು ಎತ್ತರಕ್ಕೆ ಬೆಳೆಯುತ್ತೆ ಈ ಹಸು. ಇನ್ನು ಈ ಹಸುವಿನ ಹಾಲು ಕುಡಿಯೋದ್ರಿಂದ ಅನೇಕ ರೀತಿಯ ಆರೋಗ್ಯ ಲಾಭಗಳು ಕೂಡ ಇವೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್, ಕ್ಯಾಲ್ಸಿಯಂ ಮತ್ತು ಇತರೆ ಅಗತ್ಯ ಪೋಷಕಾಂಶಗಳಿವೆ. ಜೊತೆಗೆ ಇದರ ತಳಿಯ ಹಸುಗಳ ಹಾಲಿನಲ್ಲಿ ಶೇಕಡ ಮೂರರಿಂದ ನಾಲ್ಕರಷ್ಟು ಕೊಬ್ಬಿದ್ರೆ, ಈ ಹಸುವಿನ ಹಾಲಿನಲ್ಲಿ ಶೇಕಡ ಎಂಟು ಪರ್ಸೆಂಟ್ ಕೊಬ್ಬಿನ ಅಂಶ ಇರುತ್ತದೆ.